Times of public ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಧರ್ಮೇಂದ್ರ ರೆಡ್ಡಿ. ಪ್ರಿಯ ವೀಕ್ಷಕರೇ, ಇವತ್ತು ರಾಜ್ಯದಲ್ಲಿ ಅನೇಕ ಕೋಚಿಂಗ್ ಸೆಂಟರ್ಗಳು ನಾಯಿ ಕೊಡೆಯಂತೆ ಬೆಳೆಯುತ್ತಿದೆ. ಇದಕ್ಕೆ ಸರ್ಕಾರವಾಗಲಿ ಯಾವುದೇ ರೀತಿ ಕ್ರಮ ತೆಗೆದುಕೊಳ್ತಾ ಇಲ್ಲ. ಹಾಗೆ ಮಕ್ಕಳ ಹಕ್ಕನ್ನು ಕಸಿದುಕೊಳ್ಳುವಂಥ ಒಂದು ಪ್ರಯತ್ನ ಮಾಡ್ತಾ ಇದೆ ಅನ್ನೋ ಒಂದು ಕೂಗು ಸಾರ್ವಜನಿಕರಿಂದ ಕೇಳಿ ಬರ್ತಾ ಇದೆ. ಇವತ್ತು ನಾವು ಮುಂಡರಗಿ ಪಟ್ಟಣದಲ್ಲಿ ಸಾರ್ವಜನಿಕ ಶಿಕ್ಷಣ ಇಲಾಖೆ ಮುಂದುಗಡೆ ನಿಂತು ತಮಗೆ ಕೆಲವಷ್ಟು ಮಾಹಿತಿಗಳನ್ನು ನೀಡ್ತಾ ಇದ್ದೀವಿ. ಅದು ಏನು ಮಾಹಿತಿ ಅಂದರೆ, ಈ ಮುಂಡರಗಿ ಪಟ್ಟಣದಲ್ಲಿ ಅನೇಕ ಕೋಚಿಂಗ್ ಸೆಂಟರ್ಗಳು ನಾಯಿ ಕಡೆಯಂತೆ ಬೆಳೆಯುತ್ತಿದ್ದು, ತಮಗೆ ಮನಸೋ ಇಚ್ಛೆ ಪಾಲಕರಿಂದ ಏನು ಫೀಸ್ಗಳನ್ನು ಕಲೆಕ್ಟ್ ಮಾಡ್ತಾ ಇದ್ದಾರೆ. ಅದಕ್ಕೆ ಒಂದು ನಿರ್ದಿಷ್ಟ ಒಂದು ಮಾನದಂಡ ಇಲ್ಲ, ಯಾವುದೇ ರೀತಿ ಪರವಾನಗಿ ಇಲ್ಲ. ಮಕ್ಕಳ ಹಕ್ಕನ್ನು ಹತ್ತಿಕ್ಕುವಂಥ ಒಂದು ಪ್ರಯತ್ನ ಇಲ್ಲಿ ನಡೀತಾ ಇದೆ. ಕುರಿದೊಡ್ಡಿಯ ಹಾಗೆ ತಮ್ಮ ದುಡ್ಡಿನ ಆಸೆಗೋಸ್ಕರ ಮಕ್ಕಳನ್ನು ಅಡ್ಮಿಷನ್ ಮಾಡ್ಕೊಳ್ತಾ ಇದ್ದಾರೆ. ಅಲ್ಲಿ ಮಕ್ಕಳಿಗೆ ಇಳ್ಕೊಳ್ಳುವಂಥ ವಸತಿಗೆ ವ್ಯವಸ್ಥೆ ಇರುವಂಥ ಒಂದು ಯಾವುದೇ ರೀತಿ ಸೌಲಭ್ಯಗಳನ್ನು ನೀಡದೆ ತಮಗೆ ಒಂದು ಸಣ್ಣ ಕೋಣೆಯಲ್ಲಿ 25ರಿಂದ 30 ಮಕ್ಕಳನ್ನು ಕೂಡಿ, ಅಂದರೆ ಒಂದು ಕಡೆ ವಸತಿಗೆ ವ್ಯವಸ್ಥೆ ಮಾಡ್ತಾರೆ. ಅಲ್ಲಿ ಮೂಲಭೂತ ಸೌಕರ್ಯ ಇಲ್ಲದೇ ಇರುವುದು ಖೇದಕರ ಸಂಗತಿ. ಮಕ್ಕಳಿಗೆ ಬೇಕಾಗುವಂಥ ಪೂರಕ ವಾತಾವರಣ ಇಲ್ಲ. ಹಾಗೆ ಅನೇಕ ಕೋಚಿಂಗ್ ಸೆಂಟರ್ಗಳು ಇಲ್ಲಿ ತಲೆ ಎತ್ತಿ ನಿಂತಿವೆ. ಉದಾಹರಣೆಗೆ MS Hullur coaching centre, Kuvempu coaching centre, Tontadarya coaching centre, Vidyasiri coaching centre, ಇನ್ನೂ ಅನೇಕ. ಒಟ್ಟು ಈ ಮುಂಡರಗಿ ಪಟ್ಟಣದಲ್ಲಿ ಅಂದಾಜು ನಾವು ಸರ್ವೆ ಮಾಡಿದ ಪ್ರಕಾರ ಆರು ಕೋಚಿಂಗ್ ಸೆಂಟರ್ಗಳು ಇಲ್ಲಿ ಅನಧಿಕೃತವಾಗಿ ತಲೆ ಎತ್ತಿ ನಿಂತಿವೆ ಅಂತ ಹೇಳ್ಬೋದು. ಇದಕ್ಕೆ ಶಿಕ್ಷಣ ಇಲಾಖೆಯಿಂದ ಯಾವುದೇ ರೀತಿ ಪರವಾನಗಿ ಇಲ್ಲದೆ ಈ ರೀತಿ ರಾಜಾರೋಷವಾಗಿ ಈ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದಕ್ಕೆ ಶಿಕ್ಷಣ ಇಲಾಖೆ ಅಥವಾ ಸಂಬಂಧಪಟ್ಟ ಯಾವುದೇ ಇಲಾಖೆಯಿಂದ ಇವರು ಪರವಾನಗಿ ಪಡೆಯದೆ ತಮಗೆ ಯಾವ ರೀತಿ ಮನಸ್ಸು ಇಚ್ಛೆ ಬೇಕೋ ಆ ರೀತಿಯಾಗಿ ಒಂದು ಮಕ್ಕಳನ್ನು ಕರೆದು ತೊಗೊಂಬಂದು ಅವ್ರದ್ದು ಅಡ್ಮಿಷನ್ ಪ್ರಕ್ರಿಯೆಯನ್ನು ಮಾಡುವಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ಇದಕ್ಕೆ ಯಾವುದೇ ರೀತಿ ನಿರ್ದಿಷ್ಟವಾದಂಥ ಫೀಸ್ ಇಷ್ಟೇ ತಗೋಬೇಕಂತಿಲ್ಲ. ಅವ್ರಿಗೆ ಎಷ್ಟು ಮನಸ್ಸು ಇಚ್ಛೆ ಬರುತ್ತೋ ಅಷ್ಟೇ ತಗೊತಾ ಇದ್ದಾರೆ. ಒಂದು ರೀತಿ ಮಕ್ಕಳ ಹಕ್ಕನ್ನು ಕಸಿದುಕೊಳ್ಳುವಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಈ ರೀತಿಯಾಗಿ ಅನೇಕ ರಾಜ್ಯದಲ್ಲಿ ಅನೇಕ ಕೋಚಿಂಗ್ ಸೆಂಟರ್ಗಳು ತಲೆ ಎತ್ತಿ ನಿಂತಿವೆ. ಆ ಕೋಚಿಂಗ್ ಸೆಂಟರ್ಗಳಿಗೆ ಕಡಿವಾಣ ಹಾಕದೇ ಇರುವುದು ಖೇದಕರ. ರಾಜ್ಯ ಸರ್ಕಾರ ಇದಕ್ಕೆ ಯಾವ ರೀತಿ ಕ್ರಮ ತೆಗೆದುಕೊಳ್ಳುತ್ತೋ ಒಂದು ಕಾದು ನೋಡಬೇಕಾಗಿದೆ. ಹಾಗಾಗಿ ಇನ್ನೂ ಅನೇಕ ಕೋಚಿಂಗ್ ಸೆಂಟರ್ಗಳು ದಿನೇ ದಿನೇ ತಲೆ ಎತ್ತುತ್ತಿವೆ. ಇಲ್ಲಿ ಮುಂಡರಗಿ ಪಟ್ಟಣದಲ್ಲಿರುವ BEO ಇದ್ರ ಬಗ್ಗೆ ಏನು ಹೇಳ್ತಾರೆ ಅಂತ.
ಕೋಚಿಂಗ್ ಸೆಂಟರ್ಗಳ ಬಗ್ಗೆ ಮುಂಡ್ರಿಗಿಯಲ್ಲಿ ಭಾಳ ಹಾವಳಿ ಐತಿ ಅಂತಂದೇಳಿ ಸಾರ್ವಜನಿಕ ವಲಯದಲ್ಲಿ ಇದು ಕೇಳಿ ಬರ್ತಾ ಇದೆ. ಆಮೇಲೆ ಇಲ್ಲಿ ಖುದ್ದಾಗಿ ನಾವು ಕೂಡ ಪರಿಶೀಲನೆ ಮಾಡಿದಾಗ ಅನಧಿಕೃತ ಕೋಚಿಂಗ್ ಸೆಂಟರ್ಗಳ ಹಾವಳಿ ಬಹಳ ಇದೆ ಸರ್. ಅದ್ರ ಬಗ್ಗೆ ಈಗ ನೀವು ಏನು ಕ್ರಮವನ್ನು ತೆಗೆದುಕೊಳ್ತೀರಿ ಅಂತಕ್ಕಂಥದ್ದು ಸರ್?
ಸರ್, ಈಗ ನಾವು ನಮ್ಮ ಸಿಬ್ಬಂದಿಯವರಿಗೆ ಕಳಿಸಿ ಮುಂಡ್ರಿ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಅನಧಿಕೃತ ಕೋಚಿಂಗ್ ಸೆಂಟರ್ಗಳ ಒಂದು ವರದಿಯನ್ನು ತರಿಸ್ಕೊಂಡು ಸಂಬಂಧಪಟ್ಟವರಿಗೆ ನೋಟಿಸನ್ನು ಜಾರಿ ಮಾಡ್ತೀವಿ. ನಂತರದಲ್ಲಿ ಅನಧಿಕೃತ ಇರ್ತಕ್ಕಂಥ ಕೋಚಿಂಗ್ ಸೆಂಟರ್ಗಳಂತ ಅದು ದೃಢಪಡ್ತಂದ್ರೆ ಅಂಥವ್ರ ಮೇಲೆ ನಾವು ನಿರ್ದಾಕ್ಷಿಣ್ಯವಾಗಿ ಕ್ರಮ ಜರುಗಿಸ್ತೇವೆ ಸರ್. ನಿಯಮಾನುಸಾರ ಕ್ರಮ ಜರುಗಿಸ್ತೇವೆ.
ಈಗಾಗಲೇ ತಮ್ಮ ಗಮನಕ್ಕಿಲ್ಲ ಸರ್, ಇದು ಈ ರೀತಿಯಾಗಿ ಅನಧಿಕೃತ ಕೋಚಿಂಗ್ ಸೆಂಟರ್ಗಳದಾವ ಅಂತ ಹೇಳಿ?
ಈಗ ಒಂದೆರಡು ಇವತ್ತು ಗಮನಕ್ಕೆ ಬಂತು ಸರ್ ಅದು. ಇನ್ನು ಮುಂದೆ ಸಂಪೂರ್ಣವಾಗಿರ್ತಕ್ಕಂಥ ಎಲ್ಲ ಅಂಕಿ ಸಂಖ್ಯೆ ಜೊತೆಗೆ ಯಾವ ಕೇಂದ್ರ ಎಲ್ಲಿದೆ ಅವು ಸ್ಥಳ ಪರಿಶೀಲಿಸಿ ಅವುಗಳನ್ನು ವರದಿ ತಗೊಂಡು ಯಾವುದೇ ಮುಲಾಜಿಲ್ಲದಂಗೆ ಅವ್ರನ್ನ ನಾವು ಕ್ರಮ ಜರುಗಿಸ್ತೇವೆ ಸರ್. ಇಲ್ಲಿ ಮಕ್ಕಳ ಸುರಕ್ಷತೆ ಮುಖ್ಯ. ಮಕ್ಕಳಿಗೆ ಒಂದು ಒಳ್ಳೆ ಶಿಕ್ಷಣ ಕೊಡ್ತಕ್ಕಂಥ ಸರ್ಕಾರದ ಒಂದು ನಿಯಮಗಳ ಅನ್ವಯ ಅವನ್ನ ಸಂಪೂರ್ಣವಾಗಿ ಸಂಬಂಧಪಟ್ಟರೆ ನಾವು ಕ್ರಮ ವಹಿಸ್ತೇವೆ ಸರ್. ಅದು
ದಾಖಲೆಗಳನ್ನು ತಮ್ಮ ಇಲಾಖೆಗೆ ಒದಗಿಸಬೇಕು ಅವರು.
ಅವರು 10,000 ರೂಪಾಯಿ ಡಿಪಾಸಿಟ್ ಅನ್ನ ಒಂದು ಬಾರಿ ಕೊಡ್ಬೇಕಂತ ಇದೆ ಸರ್.
ಹ್ಮ್
ಕೊಟ್ಟು ಜಿಲ್ಲಾ ಮಟ್ಟದ ಅಧಿಕಾರಿಗಳಿಂದ ಅನುಮತಿ ಪಡಿಬೇಕು ಸರ್. ಅವರು ಅಲ್ಲಿ ಮಕ್ಕಳ ಸುರಕ್ಷತೆ ಸಂಬಂಧಪಟ್ಟಂಗೆ ಅಕಾಮಿಡೇಷನ್ ಇರ್ಬೋದು, ಕ್ವಾಲಿಫೈಡ್ ಟೀಚರ್ಸ್ ಇರ್ಬೋದು, ಯಾವ ತರಗತಿಗೆ ಅವರು ಟ್ಯೂಷನ್ ಮಾಡ್ತಾರೆ ಅಂತಕ್ಕಂಥ ಅವ್ರ ಹತ್ರ ತರಗತಿನ ಸಹಿತ ನೋಟ್ ಮಾಡ್ಬೇಕು ಸರ್.
ಹ್ಮ್ ಹ್ಮ್
ಅವರು ಮಾಡಿ ಅದನ್ನ ಸಂಪೂರ್ಣವಾಗಿ ಅನುಮತಿ ಪಡ್ಕೊಂಡು ಅವ್ರು ಮಾಡ್ಬೇಕಂತ ಇದೆ ಸರ್.
ಹ್ಮ್
ಸರ್, ಈಗ ಅವರಲ್ಲಿ ರೆಸಿಡೆನ್ಸಿಯಲ್ಲಿ ಮಾಡಲಿಕ್ಕೆ ಅವ್ರಿಗೇನು ಈಗ ಮಾಡಕತ್ತಾರಲ್ಲ, ಅದನ್ನ ಮಾಡ್ಬೋದಾ ಸರ್? ರೆಸಿಡೆನ್ಸಿಯಲ್ ಅಂದ್ರೆ ಅಲ್ಲೇ ವಸತಿ ಸಹಿತವಾಗಿ ಮಕ್ಕಳನ್ನ ಅವ್ರು ಇಟ್ಕೊಳ್ಳಿಕ್ಕೆ ಪ್ರಾವಿಷನ್ ಇದೆಯಾ ಸರ್?
ಸರಿ ಇಲ್ಲ ಸರ್, ಇಲ್ಲ. ಅವರು ವಸತಿ ಸಹಿತವಾಗಿ ಟ್ಯೂಷನ್ ಕ್ಲಾಸ್ಗಳನ್ನು ಮಾಡಲಿಕ್ಕೆ ಪ್ರಾವಿಷನ್ ಇಲ್ಲ. ಒಂದ್ ವೇಳೆ ಆ ರೀತಿ ಮಾಡ್ಬೇಕಂತಂದ್ರೆ ಕೆಲವೊಂದು ಶಾಲೆಗಳು ವಸತಿ ಸಹಿತ ಶಾಲೆ ಅಂತೇಳಿ ಅನುಮತಿ ಪಡ್ಕೊಂಡಿರ್ತಾರೆ ಸರ್. ಅವರು ಆ ರೀತಿ ಪಡ್ಕೊಂಡಿದ್ರೆ ಮಾತ್ರ ಅಂತ ಕೋಚಿಂಗ್ ಸೆಂಟರ್ ಆ ರೀತಿ ಮಾಡ್ಬೋದು. ಕೆಲವೊಂದು ಶಾಲೆಗಳಲ್ಲಿ ನವೋದಯ ಶಾಲೆಗಳು ಕೆಲವೊಬ್ರು ಮಾಡ್ತಿದಾರೆ. ಬಟ್ ಶಾಲೆ ಅಂತ ಅನುಮತಿ ಪಡ್ಕೊಂಡು ವಸತಿ ಸಹಿತ ಶಾಲೆ ಅಂತ ಅನುಮತಿ ಪಡ್ಕೊಂಡು ಅವ್ರು ಮಾತ್ರ ಮಾಡ್ತಾರೆ ಸರ್. ಬಟ್ ಇಲ್ಲಿ ಅಂಥವು ಯಾವ್ದು ಕಂಡು ಬಂದಪ್ಪ ನಾವು ಯಾವುದು ಮುಲಾಜಿಲ್ಲದಂಗೆ ಖಂಡಿತವಾಗಿ ಕ್ರಮ ವಹಿಸ್ತೇವೆ ಸರ್.
ಸರಿ, ವಸತಿ ಶಾಲೆಗೆ ಅನುಮತಿ ಯಾರಿಂದ ಪಡಿಬೇಕು ಅವರು?
ಸರ್, ವಸತಿ ಶಾಲೆಗೆ ಅದು ಸಿಲೆಬಸ್ ಮೇಲೆ ಅವಲಂಬ ಇರ್ತದೆ ಸರ್. ರಾಜ್ಯ ಪಠ್ಯಕ್ರಮನ ಅಥವಾ ಏನು ಕೇಂದ್ರ ಮಾದರಿ ಅಥವಾ CBSE syllabus ಆಧಾರಿತವಾಗಿ ಇರ್ತದೆ ಸರ್ ಅದು.
ಹ್ಮ್
ಇದು ರಾಜ್ಯ ಸರ್ಕಾರವೇ ಅದಕ್ಕೆ ಅನುಮತಿಯನ್ನು ಕೊಡ್ತದೆ ಸರ್. ಇತ್ತೀಚೆಗಂತೂ ತಮಗೆಲ್ಲ ಗೊತ್ತಿದೆ, BU ಹಂತದೊಳಗೆ LKG UKG ಮಾತ್ರ ಅನುಮತಿ ಇದೆ ಸರ್.
ಹ್ಮ್
ಅದರ ನಂತರದೊಳಗೆ ಉಪನಿರ್ದೇಶಕರು ಕೊಡ್ತಾರೆ ಸರ್. ಅದರ ನಂತರದಲ್ಲಿ ಪ್ರೌಢಶಾಲೆಗಳಿಗೆ ಮಾನ್ಯ ಆಯುಕ್ತರು ಕೊಡ್ತಾರೆ ಸರ್ ಅದನ್ನು. ಸೊ ಹಾಗಾಗಿ ಇಲ್ಲಿ ಯಾವುದೂ ತಾಲೂಕು ಹಂತದ ಅನುಮತಿ ಸಿಗಲ್ಲ ಸರ್, ಅದು ಕೊಡ್ತಕ್ಕಂಥ ಅವಕಾಶಗಳಿಲ್ಲ ಸರ್.
ಹ್ಮ್ ಹ್ಮ್ ಹ್ಮ್.
ಜರುಗಿಸುವಾಗ ಸರ್ ಅವ್ರಿಗೆ?
ಸರ್, ನಾವು ಪ್ರಾರಂಭದಲ್ಲಿ ನೋಟಿಸ್ ಕೊಟ್ಟು ಅದಕ್ಕೆ ಸಂಬಂಧಪಟ್ಟಂಗೆ ದಾಖಲೆಗಳು ಏನದ ಅನ್ನೋದ್ರ ಬಗ್ಗೆ ಪರಿಶೀಲನೆ ಮಾಡ್ತೀವಿ ಸರ್. ಅವ್ರ ನಿಯಮಾನುಸಾರ ದಾಖಲೆಗಳು ಇಲ್ಲ ಅಂತಂದ್ರೆ ಮತ್ತೊಂದು ಬಾರಿ ಮುಚ್ಚಿರಿ ಅಂತ ಅವ್ರು ತಿಳಿಸ್ತಾರೆ ಸರ್. ಅವರು ಲಿಖಿತವಾಗಿ ತಿಳಿಸ್ತದೆ, ನೀವು ಮುಚ್ಚಬೇಕು, ಇವು ಅನಧಿಕೃತ ಆದ ಮುಚ್ಚಿರಿ ಅಂತ ತಿಳಿಸ್ತದೆ. ಒಂದ್ ವೇಳೆ ಅವ್ರು ಮುಚ್ಚಿಲ್ಲ ಅಂದ್ರೆ ಅನಿವಾರ್ಯ ಪೊಲೀಸ್ ಸಪೋರ್ಟ್ ತಗೊಂಡು ನಾವು ಮುಚ್ಚತಕ್ಕಂಥ ಪ್ರಯತ್ನ ಮಾಡ್ತೀವಿ ಸರ್.
ಸುಮಾರು 10-11 ಮಂದಿ ಆಯ್ತು.
ಹ್ಮ್ ಹ್ಮ್
ಬಂದು ಅದು ಪರ್ಮಿಷನ್ ತೊಗೊಳ್ರಿ, ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ ಅಂತಂದ್ರೆ ಆಯ್ತು ಸರ್ ತೊಗೊಂತೀವಿ ಅಂತಂದು ಎಲ್ಲಾರು ಇದು ಮಾಡ್ರಿ.
ಹ್ಮ್
ಆಮೇಲೆ ನಾವು 2002ರಾಗ ಕೊಟ್ಟಿವಿ ಸರ್.
ಹ್ಮ್
ಅದು ಎಲ್ಲ ಇದನ್ನ ಮಾಡಿ DDPI ಹೆಸರಲ್ಲಿ 5,000 ರೂಪಾಯಿ ಸಹಿತ ಅಂತ ಏನಿಲ್ಲ ಸರ್ ತೊಗೊಳಕ್ಕೆ.
ಹ್ಮ್
ಅದಕ್ಕೆ ಪ್ರೊಸೀಜರ್ ಏನೈತಲ್ಲ ಅದನ್ನ ಒಟ್ಟು ಕೊಡೋಂಗಿಲ್ಲ ಸರ್, ಆ ಥರ ಕೊಟ್ಟಿವಿ.
ಹ್ಮ್ ಹ್ಮ್
ನೋಡ್ಬೇಕು ಸರ್ ಹೆಂಗೆ.
ಈಗಂದ್ರೆ ಇದಕ್ಕೇನು ಈ ಸದ್ಯಕ್ಕೆ ಯಾವುದೇ ರೀತಿಯಾದಂಥ ಪರವಾನಗಿ ಇಲ್ಲ.
ಪರವಾನಗಿ ಇಲ್ಲ ಅಂದ್ರೆ ಈಗ ಅದು BO ಅವರು ಏನೈತಲ್ರಿ ಇದನ್ನ ಮಾಡಿದ್ರೆ.
ಏನು ಮಾಡೋದು?
ಸರ್, ಇವ್ರು ಯಾರು ಪರ್ಮಿಷನ್ ತಗೊಂಡಿಲ್ಲ.
ಯಾರೂ ಇಲ್ಲ ರೀ, ಎಲ್ಲ
10 ಕೋಚಿಂಗ್ ಸೆಂಟರ್ ಅದಾವ ಇಲ್ಲಿ ಟೋಟಲಿ ಈ ತಾಲೂಕ್ನಾಗ.
ಹೌದಲ್ರಿ.
10ಕ್ಕೂ ಪರ್ಮಿಷನ್ ಇಲ್ಲ.
ನಿಮ್ಮ ಅಧ್ಯಕ್ಷರು ಯಾರು?
ಅಧ್ಯಕ್ಷರು ಯಾರು ಸರ್?
ಇವರು ಸಂಗಮೇಶ್ ಸರ್ ನಮ್ಮ ಕಾರ್ಯದರ್ಶಿ ಅದಾರೆ.
ಕರ್ಸ್ರಿ ಬೇಕಾದ್ರೆ ಅವ್ರನ್ನ.
ರಾತ್ರಿಗೆ ಏನು ಊಟ?
ರಾತ್ರಿಗೆ ಅನ್ನ ಸರ್.
ಅನ್ನ ಸರ್.
ಮತ್ತು ಹುಣ್ಣಿಮೆ ಹಂಗೆ ಹಬ್ಬ ಬಂದಂದ್ರೆ ಸ್ವೀಟ್ ಮಾಡ್ತೀವಿ ಸರ್.
ಹ್ಞೂ. ಒಟ್ಟು ಮಕ್ಕಳ ಸಂಖ್ಯೆ
ಎಷ್ಟು?
ಎಷ್ಟು ಮಕ್ಕಳ ಸಂಖ್ಯೆ?
200 ಸಮೀಪ ಅದಾರ ಸರ್.
ಈಗ ಆಗಲೇ ಹೇಳಿದ್ನ ಸರ್.
ಇಲ್ಲಿ ನೋಡಿದ್ರೆ ಗೊತ್ತಾಗ್ತದೆ, ಇಲ್ಲಿ ಹುಡುಗರು ಭಾಳ ಅದಾವ, ಅಲ್ಲಿ ಅದಾವ.
ಅಲ್ರಿ, ಇದ್ದಿದ್ದು ಹೇಳ್ರಿ, ಏನು ನಾ ಹೇಳಿದ್ನಲ್ಲ ಅಂತ ಅನ್ಬೇಡ್ರಿ. ಎಷ್ಟು ಅದ ಅಂತಂದು ಹೇಳ್ರಿ. ಎಷ್ಟು ಅದ ಮಕ್ಕಳ ಸಂಖ್ಯೆ ಎಷ್ಟು?
ಹ್ಞೂ.
ಅಲ್ಲಿ ಹಾಸ್ಟೆಲ್.
ಅಲ್ಲಿ ಹಾಸ್ಟೆಲ್. ಹ್ಞೂ, ಅದು ಅಧಿಕೃತನ?
ಹಾಂ, ಈಗ ಈ ಸಲ ಸ್ಟಾರ್ಟ್ ಮಾಡಿ, ಮೊದ್ಲು ಇಲ್ಲೇ ಇತ್ತಾರೆ.
ಹಾಂ ಹಾಂ.
ಯಾವ್ದಾದ್ರು ಫಿಕ್ಸ್ ಅಲ್ಲಿ 40 ಅದಾವ ಹಾಸ್ಟೆಲ್.
ಮಕ್ಳು ಎಷ್ಟಿರ್ತಾವ ಇಲ್ಲಿ? ಈಗ ಅಲ್ಲಿ ಅದಾರ ಯಾರು ಈಗ?
ಈಗ ಅದ ಸರ್ಸ್, ಟೀಚರ್ಸ್ ಅದಾರ.
ಸರ್. ಹ್ಞೂ. ಇದು ಇಲ್ಲಿ ಅಲ್ಲಿ ಎಷ್ಟನೇ ತರಗತಿವರೆಗೆ ಅಲ್ಲಿ ಇಷ್ಟ, ಇಲ್ಲಿ ಎಷ್ಟನೇ ತರಗತಿ?
ಅಲ್ಲಿ 3, 4, 5 ರೀ ಹಾಸ್ಟೆಲ್ ರೀ.
ಅಲ್ಲಿ 3, 4, 5.
ಹ್ಞೂ, ಹಾಸ್ಟೆಲು ವಿತ್ ಅಲ್ಲೇ ಇಲ್ಲ ಕ್ಲಾಸಸ್ ಇರ್ತಾವೆ.
ಹಾಂ, ಇಲ್ಲಿ ಅಲ್ಲಿ ರೆಸಿಡೆನ್ಸ್ ಅದು ವಸತಿ ಸಹಿತ, ಇದು ವಸತಿ ರಹಿತ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ
ಇದು ಇಲ್ಲೇ ಮಕ್ಕಳಿಗೆ ನಿಯರೆಸ್ಟ್ ಆಗತ್ತೆ
ಹಾಂ ಹಾಂ ಹಾಂ.
ಅಲ್ಲಿ ದೂರ.
ಇಲ್ಲಿ ಅಡ್ಮಿಷನ್ ಮಾಡ್ಕೊಂಡಿರ್ತಾರೆ ಮಕ್ಕಳಿಗೆ?
ಹ್ಞೂ, ಅಂದ್ರೆ ಇದು ಎಲ್ TC ತೊಗೊಂಡ್ರಲ್ರಿ.
ಅಂದ್ರೆ ಅವ್ರು ಎಲ್ಲಿ ಹುಡುಗರು ಎಲ್ಲಿ ಸ್ಕೂಲ್ನಾಗ ಇರ್ತಾವು, ಇಲ್ಲಿ ನೀವು ಅವ್ರನ್ನ ಈ ಟ್ಯೂಷನ್ ಹೇಳ್ತಾರಲ್ಲ ಆ ಟೈಪ್ ಕರ್ಕೊಂಡ್ ಒಂದೊಂದು ಶಾಲೆಗೂ ಅವ್ರು ಅಲ್ಲೇ ಇರ್ತೈತಿ.
ಸ್ಕೂಲ್ ಅಲ್ಲ. ಕೋಚಿಂಗ್ ಕೋಚಿಂಗ್.
ಇಲ್ಲಿ ನೀವು ಅಡ್ಮಿಷನ್ ಮಾಡ್ಕೊಳ್ಳೋದಿಲ್ಲ, ಅವ್ರಿಗೆ ಬೋಧನೆ ಮಾಡೋದು ಅಷ್ಟೇ.
ಹಾಂ ರೀ. ಹಾಂ, ಕೋಚಿಂಗ್ ನವೋದಯದ ಬಗ್ಗೆ ಮೂರು ಸಿಲೆಬಸ್ ಹೇಳ್ತೀರಿ, ನವೋದಯದ ಕೋಚಿಂಗ್.
ಕೋಚಿಂಗ್ ಕೋಚಿಂಗ್. ಹ್ಞೂ ಹ್ಞೂ. ಏನು ಹೆಸರು ತಮ್ಮದು?
ಮೊಹಮ್ಮದ್ ರಫೀಕ್.
ಹ್ಞೂ. ಇಲ್ಲಿ ಇಲ್ಲೇ
ಎಷ್ಟು ಯಾವಾಗ ಯಾವಾಗ
ಈಗ ರಜಾನ ಕೊಟ್ಟೆ ಸರ್.
ಎಷ್ಟು ತಿಂಗಳು?
ಈಗ ಏನು ನಡೆಸಿಲ್ಲ ಸರ್ ಮತ್ತೆ.
ಈಗೇನು ನಡೆಸಿಲ್ಲ. ಯಾವಾಗ ಅಲ್ಲ, ಮತ್ತೆ ಬಂದು ನೋಡ್ತೀವಿ ನಾವು.
ಆಯ್ತು ಸರ್.
ಹ್ಞೂ, ಮತ್ತೆಲ್ಲ ಬೋರ್ಡ್ ಗೀಡ್ ಹಾಕಿರಿ, ದಿನ ನಡೀತಾವ ಅನ್ನಕತ್ತೈತಿ.
ಅವು ಹಿಂದೆ ಕೊಡ್ರಿ. ಇಲ್ಲ, ಬೋರ್ಡ್ ಅಕ್ಷರ ಬರೋದಿಲ್ಲ, ಹಂಗೆ ಸರ್.
ಹ್ಞೂ, ಮಕ್ಕಳು ಬಂದಾಗೈತಿ.
ಈಗ ಬಂದಾಗೆ ಒಂದು.
ನೀವು ಕೋಚಿಂಗ್ ಸೆಂಟರ್ ನಡ್ಸಕತ್ತಿರಲ್ಲ, ಎಷ್ಟು ವರ್ಷದಿಂದ ಆತು ನಡ್ಸಕತ್ತ ಕೋಚಿಂಗ್ ಸೆಂಟರ್? ಹಾಂ, ಇಲ್ಲಿ ಭೌತಿಕವಾಗಿ ನಡೆಸ್ತಾರಲ್ಲ. ಹ್ಞೂ, ಇಲ್ಲಿ ಬಂದಿದ್ವಿ ನಿಮ್ಮ ಕೋಚಿಂಗ್ ಸೆಂಟರ್ಗೆ. ಹ್ಞೂ, ನಡೆಸ್ತಾರಲ್ಲ. ಈಗ ನಡೀತೇವೆ ಕ್ಲಾಸ್ ದಿನಾನು? 15ರಿಂದ ಎಷ್ಟು ಐತಿ ಹುಡುಗರು? 5ನೇ ಕ್ಲಾಸ್ ನವೋದಯಕ್ಕೆ ಅಷ್ಟು ಲೋಕಲ್ ಯಾರಷ್ಟು ರೆಸಿಡೆನ್ಸ್ ಎಲ್ಲ ನವೋದಯ
ಇದು ಓನರ್ ಬೇರೆ, ಅವ್ರ ಮ್ಯಾಗ ಇರೋದು ಬಾಡಿಗೆ ಅಲ್ರಿ ಮೇಡಮ್? ಏನು ಇವ್ರು?
ಇಲ್ಲ ಅಂದ್ರೆ ಹ್ಞೂ ಕನ್ನಡ ಮೀಡಿಯಮ್. ಹೌದು ರೀ. ಹ್ಞೂ ಹ್ಞೂ, ನಿಮ್ಮ ಕ್ಲಾಸ್ ಕಡೆ ಬಂದಿದ್ದೀವಿ. ಫಯಾಜ ಚಂದ್ರಶೇಖರ್ ಕೊಟ್ಟಾರ್ರಿ. ಪರ್ಮಿಷನ್ ತೊಗೊಂಡ್ರೇನು ಇದಕ್ಕೆ? ಕೋಚಿಂಗ್ ಕ್ಲಾಸ್ ನಡ್ಸಕ್ಕೆ ಯಾರ ಕಡೆಯಿಂದ ಪರ್ಮಿಷನ್ ತೊಗೋಬೇಕ್ರಿ?
ಆ ಸರ್ಟಿಫಿಕೇಟ್ ಬೇಕಾಗಿತ್ತು ನಮ್ಗೆ. ನಮ್ಮ ಎಜುಕೇಷನ್ ಡಿಪಾರ್ಟ್ಮೆಂಟ್ಲಿಂದ ಕೋಚಿಂಗ್ ಕ್ಲಾಸ್ ನಡೆಸ್ಬೇಕಂದ್ರೆ ಪರ್ಮಿಷನ್ ತೊಗೋಬೇಕಲ್ಲ ನೀವು. ತೊಗೊಂಡಿದ್ರೆ ಅದನ್ನು ನಮಗೆ ಬೇಕಾಗಿತ್ತಲ್ಲ ಈಗ. ಮತ್ತು ಚಂದ್ರಶೇಖರ್ಗೆ ಹೇಳ್ರಿ, ಅದು ಇತ್ತಂದ್ರೆ ತೋರ್ಸು ಅಂತ ಹೇಳ್ರಿ. ನಾವು ಎಜುಕೇಷನ್ ಡಿಪಾರ್ಟ್ಮೆಂಟ್ಲಿಂದ ಬಂದೇವು, BEO ಅವ್ರು ಬಂದಾರ ಇಲ್ಲಿ. ಹಾಂ, ಮತ್ತು ಅದನ್ನು ಬೇಕಾಗಿತ್ತು ನಮ್ಗೆ ಈಗ ಅದು ಪರ್ಮಿಷನ್ ಯಾರು ಕೊಟ್ಟಾರು ಬೇಕಾಗಿತ್ತು. ಹ್ಞೂ ಹ್ಞೂ ಅಲ್ಲ, ಮತ್ತು ಐತಂದ್ರೆ ಹೇಳ್ರಿ, ಇಲ್ಲಾಂದ್ರೆ ಮತ್ತು ಇಲ್ಲ ಈಗ ತೋರ್ಸು ಅಂತ ಹೇಳ್ರಿ, ಚಂದ್ರಶೇಖರ್ಗೆ ಹೇಳ್ರಿ, ತೋರ್ಸು.
ಸರ್ ಹೇಳ್ರಿ ಸರ್, ಇಲ್ಲಿ name Annigeri.
Annigeri sir, BEO Patnesh HM sir ಬಂದಾರ.
B ಅವರು.
Annigeri sir ಅಂತ. ಹಾಂ ಸರಿ.
ಎಲ್ಲವನ್ನೂ ಡೀಟೇಲ್ಸ್ ಹಚ್ಚಿ ನಿಮ್ಮ ಮೂಲಭೂತ ಸೌಲಭ್ಯಗಳನ್ನ ಏನು ಕೊಡ್ತೀರಿ, ಶೌಚಾಲಯ, ಕುಡಿಯುವ ನೀರು, ಪೀಠೋಪಕರಣ, ಇವೆಲ್ಲ ಸೌಲಭ್ಯಗಳು ಅದಾವ ಅನ್ನಂಗೆ ನಮಗೆಲ್ಲ ದಾಖಲೆಗಳನ್ನು ಹಚ್ಚಿ ಕೊಡ್ಬೇಕು ನೀವು. ಹಚ್ಚಿ ಕೊಟ್ಟು 5,000 ರೂಪಾಯಿ ಫೀಸ್ ಇರ್ತೈತೆ ಅದಕ್ಕೆ, ಆನ್ಲೈನ್ ಒಳಗೆ ಕಟ್ಟೋದಿರ್ತೈತೆ ಅದು. ಅದನ್ನು ಕಟ್ಟಿ ನಮ್ಗೆ ಅದು ಚಲನ್ ಕೊಟ್ಟರೆ ನಾವು DDPI ಹಾಕಿ ಕಳಿಸ್ತೀವಿ. DDPI ಸಾಹೇಬ್ರು ನಿಮ್ಗೆ ಪರ್ಮಿಷನ್ ಕೊಡ್ತಾರೆ. ಆ ಪ್ರೊಸೆಸ್ ಆಗಿಲ್ಲ ಅಂತಂದ್ರೆ ತಪ್ಪಲ್ಲ. ನೋಂದಣಿ ಇಲಾಖೆಯಿಂದ 100 ತೊಗೋಬೋದು. ಆ ಒಂದು ಅಂಗಡಿ ಇಡ್ಬೇಕಂದ್ರೆ ನೋಂದಣಿ ಇಲಾಖೆಯಿಂದ ತೊಗೊತಾರೆ ರೀ. ಇದು ಎಜುಕೇಷನ್ ಇನ್ಸ್ಟಿಟ್ಯೂಟ್ ನಡ್ಸಾಕತ್ತೀರಿ ನೀವು. ನೀವು ಏನು ಕೋಚಿಂಗ್ ನಡೆಸಿದ್ರು ಪರ್ಮಿಷನ್ ಇಲ್ದೆ ಮಾಡಕ್ಕೆ ಬರೋದಿಲ್ಲ. ನೀವು ಬೇಕಾದ್ ಮಾಡಿರಿ, ಪರ್ಮಿಷನ್ ಬೇಕು.
ಓಕೆ.
ಹ್ಞೂ, ಮತ್ತೀಗ ಅದು ತಪ್ಪಲ್ಲ, ಅನಧಿಕೃತ ಅಂತೇಳಿ ನಾವು ಟ್ರೀಟ್ ಮಾಡ್ಬೇಕಾಕತಿ ಇದನ್ನು.
ಇಲ್ಲ ಸರ್, ನಾವು ಆದಷ್ಟು ಬೇಗ ಇನ್ನೊಂದು ವಾರದೊಳಗಡೆ ಅದಕ್ಕೆ ಏನೇನು ಬೇಕು ಎಲ್ಲ ನಾವು ವ್ಯವಸ್ಥೆ
ಸರ್ ನಮಸ್ತೆ. ಅವರು
ಈಗ ಇಷ್ಟು
ಮಾಡ್ಕೊಡ್ತೇವೆ ಸರ್.
ಮೊಬೈಲ್ ನಂಬರ್ ಸರ್ ಮೇಲ್ ಹಾಕ್ಯಾರಂತ ನಮಗೆ ಫೋನ್ ಸರ್.
ನಡೆಸಿರಲ್ರಿ, ಈಗ ಹೋದ ವರ್ಷ ನಡೆಸಿರಲ್ಲ, ಬೋರ್ಡ್ ಹಾಕಿರಲ್ಲ, ಬಂದರೆ ಯಾರ್ಯಾರು ಎಷ್ಟೆಷ್ಟು ಮಾರ್ಕ್ಸ್ ತೊಗೊಂಡ್ರೆ ಅನಧಿಕೃತ ನಡೆಸ್ದಂಗಲ್ಲ ಅದು.
ಅದಕ್ಕೆ ಎರಡು ಸಲ ಟ್ರೈ ಮಾಡಿ ಸರ್. ನಮಗೆ ಒಳ್ಳೆಯವ್ರು ಹಾಕಿ.
ಅನಧಿಕೃತ ನಡ್ಸೋದಂಗ ಅದು.
ನಾನು
ಈಗ ಹೋದ ವರ್ಷ ನಡೆಸಿರಲ್ಲ ಅನಧಿಕೃತ, ಮತ್ತು ಯಾರು ಪರ್ಮಿಷನ್ ಇಲ್ದಂಗೆ ನಡೆಸಿರಲ್ಲ ನೀವು.
ಹಾಂ,
ಇಲ್ಲ ಸರ್, ನಾವು ಆದಷ್ಟು ಬೇಗ ಬಂದು ನಾನೀಗ ಹೊರಗಡೆ ಇದ್ದೀನಿ ಸರ್.
ಮತ್ತೆ ಯಾರ್ದು
ಬಂದು ನಾನು ಪರ್ಮಿಷನ್ ತೊಗೊತೀನಿ ಸರ್.
ಕೇಳಿ ಸರ್, ಕೇಳಿ ಕೇಳಿ ಕೇಳಿ.
ಏನಂತ ನಾನು ಮಾತಾಡ್ತೀನಿ ಸರ್. ಮೊಬೈಲ್ನಲ್ಲಿ ಸರಿ ಆಗೋಲ್ಲ ಸರ್, ಬಂದು ಮಾತಾಡ್ತೀನಿ ಸರ್. ಆ ಸರ್ಟಿಫಿಕೇಶನ್ ಏನೇನು ಬೇಕು ಎಲ್ಲ ನಾನು ಹೊಂದಿಸ್ತೀನಿ ಸರ್.
ಇಲ್ಲ, ಈಗ ಅನಧಿಕೃತ ಅಂತ ನಾವು ನೋಟಿಸ್ ಇಶ್ಯೂ ಮಾಡ್ತೀವಿ ತಗೋರಿ. ನಮ್ಮ ಸಾಹೇಬ್ರು ಮಾತಾಡ್ತಾರೆ ನೋಡ್ರಿ, ಕೊಡ್ತೇನೆ.
ಹಲೋ,
ಸರ್ ನಮಸ್ಕಾರ ಸರ್.
ನಮಸ್ತೆ. ಈಗ ನೀವು ಇದಕ್ಕೆ ಸಂಬಂಧಪಟ್ಟಂಥ ರೆಕಾರ್ಡ್ಸ್ಗಳನ್ನು ಇಲ್ಲಿ ಬಂದಿದ್ದೀವಿ ನಾವು.
ಹೌದು ಸರ್, ಸರ್ ನಾನೀಗ ಹೊರಗಡೆ ಇರೋದ್ರಿಂದ ನಾನೇ ಬಂದು ನಿಮಗೆ ಕೊಡ್ಬೇಕು ಸರ್. ನಾನು ನಾಳೆ ಮಾರ್ನಿಂಗ್ ಎಷ್ಟೊತ್ತಿಗೆ ನಾನು ಬಂದು ನಿಮಗೆ ಸಬ್ಮಿಟ್ ಮಾಡ್ಬೋದಾ ಸರ್?
ನಾಳೆ ಮಾರ್ನಿಂಗ್ ಕೊಡ್ತೀರಾ?
ಹೌದು ಸರ್, ಯಾಕಂದ್ರೆ ಆ ಹುಡುಗರಿಗೆ ಗೊತ್ತಿಲ್ಲ ಸರ್, ಅದ್ರ ಸಂಬಂಧ ರೀ.
ಆಯಿತು. ನೀವು ರೆಕಾರ್ಡ್ ಸ್ಯಾಟಿಸ್ಫ್ಯಾಕ್ಷನ್ ಆತಪ್ಪ ಅಂದರೆ there is no problem. Record satisfaction ಇಲ್ಲ, ಅಕಾರ್ಡಿಂಗ್ ಟು ಇಲಾಖೆ ಇನ್ಸ್ಟ್ರಕ್ಷನ್ ಪ್ರಕಾರ ಇಲ್ಲ ಅಂದ್ರೆ ನಾವು ನೋಟಿಸ್ ಜಾರಿ ಮಾಡ್ತೇವೆ, ನಂತರ ಉತ್ತರ ಕೊಡ್ರಿ.
Okay sir. Okay
ಸೊ ನೆಕ್ಸ್ಟ್ ಪ್ರೊಸೆಸ್ ಅದೇನಾಗುತ್ತೆ ಆಗುತ್ತೆ ಅಷ್ಟೇ.
ಸ್ಟಾರ್ಟ್ ಮಾಡಂಗಿಲ್ಲ, ಪರ್ಮಿಷನ್ ಇಲ್ಲದೆ ಸ್ಟಾರ್ಟ್.
ಹಾಂ, ಪರ್ಮಿಷನ್ ತೊಗೊಂಡೆ ಮಾಡ್ಬೇಕಾಗುತ್ತೆ.
thank you,
ಹ್ಞೂ ರೀ.
okay, thank you sir.
ಮಕ್ಕಳ ಸುರಕ್ಷತೆ ಭಾರಿ ಮುಖ್ಯ ಇರುತ್ತೆ. ಆ ಹಿನ್ನೆಲೆಯಲ್ಲಿ ಸರ್ಕಾರದ ಆದೇಶ ಐತೆ, ಅದ್ರ ಪ್ರಕಾರನೇ ಕೆಲಸ ಆಗ್ಬೇಕು. ಓಕೆ
Okay sir, ಆಯ್ತು ಸರ್, ನಾನು ನಾನು ಬಂದು ಭೇಟಿ ಆಗ್ತೀನಿ ಸರ್ ನಿಮಗೆ.
ಓಕೆ ಓಕೆ. ಓಕೆ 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 ಭೇಟಿಯಾಗೋದಲ್ಲ, ನೀವು ಸರ್ ವಿತ್ ರೆಕಾರ್ಡ್ಸ್ ಬರ್ಬೇಕಾಯ್ತಾ?
ಹ್ಞೂ ಇಲ್ಲ, ಹ್ಞೂ ಸರ್, ವಿತ್ ರೆಕಾರ್ಡ್ಸ್ ಬರ್ತೀನಿ sir.
Okay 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 okay, ಸರಿ.